ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಗ್ರಾಮೀಣ ಜನರಿಗೆ ತಲುಪಿಸುವ ಸಲುವಾಗಿ ರೂಪಿಸಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬಳ್ಳಾರಿ ಜಿಲ್ಲೆ ಸಿರಗುಪ್ಪ ತಾಲೂಕಿನ ಶಾನವಾಸಪುರ ಗ್ರಾಮದಲ್ಲಿ ಇಂದು ನಡೆಯಿತು. ಬ್ಯಾಂಕ್ ಸಿಬ್ಬಂದಿ, ವಿವಿಧ ಇಲಾಖೆಯ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು.
ವಿಕಸಿತ ಭಾರತ ಯಾತ್ರೆ ನಾವು ಪ್ರತಿಜ್ಞೆ ಮಾಡುತ್ತೇವೆ. ನಮ್ಮ ಪರಂಪರೆಯನ್ನು ಆಚರಿಸುತ್ತೇವೆ, ಏಕತೆಯನ್ನು.
ಹೋಗಿದ್ರೆ ಒಂದೇ ಮಾತಿಗೆ ಆಯ್ತು ಸರ್,
ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುನಾಥ, ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಡಿ ಸಾಲ ಪಡೆದು ದಿನಸಿ ಅಂಗಡಿ ಆರಂಭಿಸಿದ್ದು, ಆರ್ಥಿಕವಾಗಿ ಅಭಿವೃದ್ಧಿ ಸಾಧಿಸಲು ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಲಾಭ ಆಗಿದೆ ಸರ್, ಪರವಾಗಿಲ್ಲ ಸರ್.
ಅದನ್ನು ಕಟ್ತಾ ಇದ್ದೀರಾ?
ಹಾಂ, ಕಟ್ತಾ ಇದೀವಿ ಸರ್.
Very good.
ಸರ್ಕಾರ ಇಂಥ ಸ್ಕೀಮ್ ಕೊಡ್ಬೇಕಂತೀರಾ?
ಏ ತರ್ಬೇಕು ಸರ್.
ಏನೋ ಯಾಕೆ?
narendra modi ಸರ್ ಇರೋ ತನಕ ನಮ್ಗೆ ಇಂಥ ಸ್ಕೀಮ್ಗಳು ಕೊಟ್ಟಂಗಲ್ಲ, ನಮ್ಗೆ ಇನ್ನು ಮುಂದೆ ಯೋಜನೆಗಳು ಬಂದಂಗೆಲ್ಲ ನಮಗೆ ನಮ್ಗೆ ಅನುಕೂಲ ಆಗುತ್ತೆ ಸರ್.
ಹಾಗೆ ಈಗ ಗೌರ್ಮೆಂಟ್ ಸ್ಕೀಮ್ಸ್
ಕರ್ನಾಟಕ ಬ್ಯಾಂಕ್ನ ಸಹಾಯಕ ವ್ಯವಸ್ಥಾಪಕ ಗಂಗಾಧರ್ ಕೇಂದ್ರದ ಯೋಜನೆಗಳ ಕುರಿತು ಗ್ರಾಮೀಣ ಜನರಿಗೆ ಮಾಹಿತಿ ನೀಡುತ್ತಿದ್ದು, ಇದರಿಂದ ಗ್ರಾಮಗಳ ಯುವ ಜನತೆಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ಸೊ ಅದರಿಂದ ನೀವು ಅನುಕೂಲ ಪಡ್ಕೋಬಹುದು ಬ್ಯಾಂಕ್ ಕಡೆಯಿಂದ. ಆ, ತಕ್ಕಾದ ಡಾಕ್ಯುಮೆಂಟ್ಸ್ ನೀವು ತಗೊಂಬಂದ್ರೆ ಮಾತ್ರ ಇದಾಗುತ್ತೆ. ನಮ್ಮ ಕಡೆಯಿಂದ ಏನು ಸಹಾಯ ಆಗ್ಬೇಕು, ಗ್ರಾಮೀಣ ಅಭಿವೃದ್ಧಿಯಾಗಿ ಗ್ರಾಮೀಣ ಬ್ಯಾಂಕ್ ಆಗಿ ಶುರುವಾಗಿರೋದು. ನೀವು ಅದನ್ನ ಮಾಡ್ಕೊಂಡು ಹೋದ್ರೆ ನಿಮಗೆ ಅನುಕೂಲ ಇರುತ್ತೆ. ಯಾಕಂದ್ರೆ ನಿಮ್ಮಿಂದ ಬ್ಯಾಂಕ್, ನೀವು ಅಭಿವೃದ್ಧಿ ನೀವು.